ಒಂದ್ಸರಿ ನಾರದ ಮಹರ್ಷಿಗಳಿಗೆ ಮನಸ್ಸಲ್ಲಿ ಬಹಳ ದ್ವಂದ್ವ ಇರುತ್ತೆ, ಈ ಮಾಯೆ ಅಂದ್ರೆ ಏನು ಅಂತ. ಅದಕ್ಕೆ ಶ್ರೀಕೃಷ್ಣನ ಹತ್ರ ಬಂದು ಕೇಳ್ತಾರೆ, ಕೃಷ್ಣ, ಈ ಮಾಯೆ ಅಂತಂದ್ರೆ ಏನು? ಕೆಲವರು ಹೇಳ್ತಾರೆ ನೀನೇ ಮಾಯೆ ಅಂತ, ನೀನೇ ಮಾಯೆನಾ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ನಕ್ಕು ಹೇಳ್ತಾನೆ, ನಾರದ ಮಹರ್ಷಿಗಳೇ, ನನ್ನ ಜೊತೆ ಬರ್ತೀರಾ, ಒಂಚೂರು ಲೋಕ ಸುತ್ತಾಡ್ಕೊಂಡು ಬರೋಣ ಅಂತ. ಸರಿ ಅಂತ ಹೇಳಿ ಇಬ್ರು ಹೊರಡ್ತಾರೆ. ಬಹಳಷ್ಟು ದೂರ ರಥದಲ್ಲಿ ಸುತ್ತದ ಮೇಲೆ ಶ್ರೀಕೃಷ್ಣನಿಗೆ ದಾಹ ಆಗತ್ತೆ. ನಾರದ ಮಹರ್ಷಿಗಳು ಕೇಳ್ತಾರೆ, ನಂಗೆ ಒಂಚೂರು ನೀರು ತಂದು ಕೊಡ್ತೀರಾ ಕುಡಿಯೋಕೆ ಅಂತ. ಸರಿ ಅಂತ ನಾರದ ಮಹರ್ಷಿಗಳು ರಥದಿಂದ ಇಳಿದು ಒಂದು ಮನೆ ಹತ್ರ ಹೋಗ್ತಾರೆ ನೀರು ಕೇಳೋದಕ್ಕಂತ. ಬಾಗಿಲು ತಟ್ಟಿದಾಗ ಒಂದು ಕನ್ಯೆ ದ್ವಾರವನ್ನ ತೆರೀತಾಳೆ. ಅವಳ ಸೌಂದರ್ಯವನ್ನ ನೋಡಿ ನಾರದ ಮಹರ್ಷಿಗಳು ದಿಗ್ಭ್ರಮೆಗೊಳಗಾಗ್ತಾರೆ. ಮದುವೆ ಆಗಬೇಕು ಅಂತ ಆಕೆ ತಂದೆ ಬಳಿ ಕೇಳ್ತಾರೆ. ತಂದೆ ಮದುವೆಗೆ ಒಪ್ಕೊಳ್ತಾರೆ, ಮದುವೆ ಮಾಡ್ಕೊಡ್ತಾರೆ. ವರದಕ್ಷಿಣೆ ರೂಪದಲ್ಲಿ ಒಂದು ಮನೆಯನ್ನು ಕೂಡ ಕೊಡ್ತಾರೆ. ಆ ಮನೆಯಲ್ಲಿ ನಾರದ ಮಹರ್ಷಿಗಳು ಆ ಹೆಣ್ಣಿನ ಜೊತೆ ಸಂಸಾರ ಮಾಡೋಕ್ ಶುರು ಮಾಡ್ತಾರೆ. ಮೂರು ಮಕ್ಕಳು ಕೂಡ ಆಗುತ್ತೆ. ಏಳು ವರ್ಷ ಕಳೆದಿದ್ದಾಗ ಪ್ರವಾಹ ಬಂದು ಆ ಹೆಂಡತಿ ಜೊತೆ ಮನೆ ಮಕ್ಕಳು ಎಲ್ಲ ಕೊಚ್ಕೊಂಡು ಹೊರಟೋಗ್ತಾರೆ. ಎಷ್ಟೇ ಕಾಪಾಡೋ ಪ್ರಯತ್ನ ಪಟ್ಟರು ಕಾಪಾಡ್ಕೊಳಕ್ ಆಗೋದಿಲ್ಲ. ಆಗ ದುಃಖದಲ್ಲಿ ನಾರದ ಮಹರ್ಷಿಗಳು ನಿಂತಿದ್ದಾಗ ಹಿಂದೆಯಿಂದ ಬಂದು ಶ್ರೀಕೃಷ್ಣ ಬೆನ್ನನ್ನು ತಟ್ತಾನೆ, ಮಹರ್ಷಿಗಳೇ, ನನ್ನ ನೀರೆಲ್ಲಿ ಅಂತ. ಆವಾಗ ನಾರದ ಮಹರ್ಷಿಗಳು ದುಃಖದಿಂದ ಅವನ ಕಡೆ ನೋಡ್ತಾರೆ. ನಾನು ಮಾಯೆ ಅಲ್ಲ, ನನ್ನ ನಿಮ್ಮನ್ನ ನನ್ನ ಕಡೆ ಬರ್ದೇ ಇರೋ ತರ ತಡೀತಲ್ಲ ಅದು ಮಾಯೆ ಅಂತ ಹೇಳ್ತಾರೆ. ಆಗ ಮಹರ್ಷಿಗಳಿಗೆ ಅರ್ಥ ಆಗತ್ತೆ ಮಾಯೆ ಏನು ಅಂತ. ಅವನು ಮಾಯೆ ಅಲ್ಲ, ಎಲ್ಲ ಇದ್ದಾಗ ಯಾವುದು ನಮ್ಮನ್ನ ಅವನ ಕಡೆ ಹೋಗೋದ್ರಿಂದ ತಡೆಯುತ್ತೋ ಅದು ಮಾಯೆ. ಯೋಚನೆ ಮಾಡಿ.